ನಮಸ್ಕಾರ ಸ್ನೇಹಿತರೆ, ಹೊರದೇಶಗಳಲ್ಲಿಯೂ ವಿಮಾನ ನಿಲ್ದಾಣಗಳನ್ನು ವಹಿಸಿಕೊಂಡು ನಡೆಸುವ ಅದಾನಿ ಗ್ರೂಪ್ನ ಸನ್ನಾಹಗಳಿಗೆ ದೊಡ್ಡ ಹಿನ್ನಡೆಯಾಗಿದೆ. ನೈರೋಬಿಯ ವಿಮಾನ ನಿಲ್ದಾಣವನ್ನು 30 ವರ್ಷಗಳ ಕಾಲ ನಡೆಸುವ ಹಕ್ಕುಗಳ ಅದಾನಿ ಪ್ರಸ್ತಾಪವೊಂದನ್ನು ಕೆನ್ಯಾ ದೇಶದ ಹೈಕೋರ್ಟ್ ಅಮಾನತುಗೊಳಿಸಿದೆ. ನೈರೋಬಿ ಪೂರ್ವ ಆಫ್ರಿಕಾದ ಕೆನ್ಯಾ ದೇಶದ ರಾಜಧಾನಿ. ಹೊರದೇಶಗಳಲ್ಲಿನ ಬಹುತೇಕ ಅದಾನಿ ಯೋಜನೆಗಳಿಗೆ ನಿಗದಿತ ನಮೂನೆಯೊಂದನ್ನು ನಾವು ಗುರುತಿಸಬಹುದು. ಪ್ರಧಾನಿಯ ಹೆಜ್ಜೆಗುರುತುಗಳಲ್ಲೇ ಹೆಜ್ಜೆ ಇರಿಸಿ ಮುನ್ನಡೆದು ಯೋಜನೆಗಳನ್ನು ತನ್ನ ಬುಟ್ಟಿಗೆ ಹಾಕಿಕೊಳ್ಳುವಲ್ಲಿ ಯಶಸ್ವಿಯಾಗುತ್ತಿದೆ ಅದಾನಿ ಉದ್ಯಮ ಸಮೂಹ. ಪ್ರಧಾನಿ ನರೇಂದ್ರ ಮೋದಿಯವರು ಆಯಾ ದೇಶಗಳಿಗೆ ಭೇಟಿ ನೀಡಿರುತ್ತಾರೆ, ಇಲ್ಲವೇ ಆಯಾ ದೇಶಗಳ ಮುಖ್ಯಸ್ಥರನ್ನು ಭೇಟಿ ಮಾಡಿರುತ್ತಾರೆ. ಆ ನಂತರ ತಿಂಗಳುಗಳ ಒಳಗಾಗಿ ಯೋಜನೆಗಳು ಅದಾನಿ ಕೈ ಸೇರುತ್ತವೆ. ಈ ದೇಶಗಳು ನಮ್ಮದೇ ನೆರೆಹೊರೆ ಆಗಿರಬಹುದು, ಇಲ್ಲವೇ ದೂರ ದೇಶಗಳೇ ಇದ್ದಿರಬಹುದು. scroll.in ಸುದ್ದಿ ಜಾಲತಾಣ ಈ ನಮೂನೆಯನ್ನು ಗುರುತಿಸಿ ವಿಶ್ಲೇಷಿಸಿದೆ. ನಮ್ಮ ವೀಕ್ಷಕರಿಗೂ ಈ ಮಾಹಿತಿಯನ್ನು ಕೊಡುವುದು ಈ ವಿಡಿಯೋದ ಉದ್ದೇಶ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಕೆನ್ಯಾದ ಪ್ರಧಾನಮಂತ್ರಿ 2023ರ ಡಿಸೆಂಬರ್ ತಿಂಗಳಿನಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದರು. 3 ತಿಂಗಳ ನಂತರ ಮಾರ್ಚ್ನಲ್ಲಿ ನೈರೋಬಿ ವಿಮಾನ ನಿಲ್ದಾಣವನ್ನು ವಿಸ್ತರಿಸಿ ಮೇಲ್ದರ್ಜೆಗೇರಿಸುವ ಪ್ರಸ್ತಾವವನ್ನು ಅದಾನಿ ಕಂಪನಿ ಸಲ್ಲಿಸಿತು. ಅಲ್ಲಿಂದ 3 ತಿಂಗಳ ಒಳಗಾಗಿ ಅಂದರೆ 2024ರ ಜೂನ್ನಲ್ಲಿ ಕೆನ್ಯಾ ಸರ್ಕಾರ ತನ್ನ ವಿಮಾನಯಾನ ನೀತಿಯನ್ನೇ ಬದಲಿಸಿ ಅದಾನಿ ಬಂಡವಾಳ ಹೂಡಿಕೆಗೆ ಅನುಮೋದನೆ ನೀಡಿತು. ಸಂಬಂಧಿತ ದಾಖಲೆ ದಸ್ತಾವೇಜುಗಳು ಬಯಲಿಗೆ ಬಿದ್ದ ನಂತರ ಕೆನ್ಯಾದ ಮಾನವ ಹಕ್ಕುಗಳ ಆಯೋಗ ಮತ್ತು ಆ ದೇಶದ ವಕೀಲರ ಸಂಘ ಕಾನೂನು ಸಮರ ಸಾರಿದವು. ಲಾಭದಾಯಕವಾಗಿ ನಡೆಯುತ್ತಿರುವ ಆಯಕಟ್ಟಿನ ರಾಷ್ಟ್ರೀಯ ವಿಮಾನ ನಿಲ್ದಾಣವೊಂದನ್ನು 30 ವರ್ಷಗಳ ಕಾಲ ಖಾಸಗಿಯವರಿಗೆ ಯಾವುದೇ ಸ್ಪರ್ಧಾತ್ಮಕ ಟೆಂಡರ್ ಇಲ್ಲದೆ ಗುಟ್ಟು ಗುಟ್ಟಾಗಿ ಗುತ್ತಿಗೆ ನೀಡುವುದಕ್ಕೆ ಅರ್ಥವೇ ಇಲ್ಲ ಎಂದು ಅವು ವಾದಿಸಿದವು. ಉದ್ದೇಶಿತ ಪ್ರಸ್ತಾವವನ್ನು ಇದೇ ಸೆಪ್ಟೆಂಬರ್ 9ರಂದು ಕೆನ್ಯಾದ ಹೈಕೋರ್ಟ್ ಹಂಗಾಮಿಯಾಗಿ ತಡೆಹಿಡಿದಿದೆ. ಕೆನ್ಯಾ ದೇಶದ ಸಂಸತ್ತಿನಲ್ಲಿ ಈ ಕುರಿತು ಪ್ರಶ್ನೆಗಳೆದ್ದವು. ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಯ ಪ್ರವಾಹವೇ ಉಕ್ಕಿತು. ವಿಮಾನ ನಿಲ್ದಾಣ ನಡೆಸಲು ಅದಾನಿ ಗುಂಪಿಗೆ ಯಾವುದೇ ಗುತ್ತಿಗೆಯನ್ನು ನೀಡಲಾಗಿಲ್ಲ. ಆದರೆ ಕೆನ್ಯಾದಲ್ಲಿ ಹೈ ವೋಲ್ಟೇಜ್ ವಿದ್ಯುತ್ ಲೈನ್ಗಳನ್ನು ನಿರ್ಮಿಸಲು 1.3 ಶತಕೋಟಿ ಡಾಲರ್ಗಳನ್ನು, ಅಂದರೆ ಸುಮಾರು 130 ಕೋಟಿ ರೂಪಾಯಿ ಮೌಲ್ಯದ ರಿಯಾಯಿತಿಗಳನ್ನು ನೀಡಲಾಗಿದೆ ಎಂದು ಕೆನ್ಯಾ ಸರ್ಕಾರ ಹೇಳಿತು. ನೆರೆಯ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಅಸ್ತಿತ್ವಕ್ಕೆ ಬಂದಿರುವ ಹೊಸ ಹಂಗಾಮಿ ಸರ್ಕಾರ ಕೂಡ ಅದಾನಿ ಕಂಪನಿಯಿಂದ ವಿದ್ಯುತ್ ಖರೀದಿಯ ಒಪ್ಪಂದವನ್ನು ಪುನರ್ ಪರಿಶೀಲಿಸಲು ಹೊರಟಿದೆ. ಈ ಪ್ರಕಟಣೆಯ ಬೆನ್ನಲ್ಲೇ ಕೆನ್ಯಾ ದೇಶದಲ್ಲಿ ಅದಾನಿ ವಿರುದ್ಧ ಕ್ಷೋಭೆ ಎದ್ದಿದೆ. ಶೇಖ್ ಹಸೀನಾ ಸರ್ಕಾರದೊಂದಿಗೆ ನಡೆದಿದ್ದ ವಿದ್ಯುತ್ ಖರೀದಿ ಒಪ್ಪಂದವು ಅದಾನಿ ಕಂಪನಿಯ ಪರವಾಗಿ ವಾಲಿತ್ತು. ಈ ಒಪ್ಪಂದ ಕೂಡ ಮೋದಿಯವರ ರಾಯಭಾರದ ನಂತರವೇ ಜರುಗಿತ್ತು. 2015ರ ಜೂನ್ ತಿಂಗಳಿನಲ್ಲಿ ಪ್ರಧಾನಿ ಮೋದಿ ಢಾಕಾಗೆ ಭೇಟಿ ನೀಡಿದ್ದರು. ಬಾಂಗ್ಲಾದೇಶದ ವಿದ್ಯುತ್ ಅಗತ್ಯಗಳ ಪೂರೈಕೆಯಲ್ಲಿ ಭಾರತ ದೊಡ್ಡ ಪಾಲುದಾರಿಕೆ ವಹಿಸಬಹುದು ಎಂದು ಸಾರಿದ್ದರು. 2 ತಿಂಗಳ ನಂತರ ಜಾರ್ಖಂಡ್ನ ತಮ್ಮ ವಿದ್ಯುತ್ ಸ್ಥಾವರದಿಂದ ಬಾಂಗ್ಲಾದೇಶಕ್ಕೆ ವಿದ್ಯುಚ್ಛಕ್ತಿ ಪೂರೈಸುವ ಒಪ್ಪಂದ ಜ್ಞಾಪನಾ ಪತ್ರಕ್ಕೆ ಸಹಿ ಮಾಡಿದ್ದರು ಅದಾನಿ.
ಆದರೆ ಒಪ್ಪಂದ ಜಾರಿಯಾಗಿದ್ದು ಶೇಖ್ ಹಸೀನಾ ಅವರು 2017ರ ಏಪ್ರಿಲ್ನಲ್ಲಿ ನವದೆಹಲಿಗೆ ಭೇಟಿ ನೀಡಿದ ನಂತರ. ಪ್ರಧಾನಿ ಮೋದಿಯವರ ಒತ್ತಡದ ಮೇರೆಗೆ ಈ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ ಎಂದು ಬಾಂಗ್ಲಾದೇಶದ ಪ್ರತಿಪಕ್ಷವು ವರ್ಷಗಳವರೆಗೆ ಸತತ ಆರೋಪ ಮಾಡಿತ್ತು. ಇದೀಗ ಆ ದೇಶದ ಸರ್ಕಾರ ಬದಲಾಗಿದೆ. ಅದಾನಿ ಜೊತೆಗಿನ ಒಪ್ಪಂದ ಮುರಿದು ಬೀಳುವ ಸಾಧ್ಯತೆ ಇದೆ. ಬಾಂಗ್ಲಾದೇಶದ ಸರ್ಕಾರ ನಮ್ಮ ವಿದ್ಯುಚ್ಛಕ್ತಿ ಖರೀದಿ ಒಪ್ಪಂದವನ್ನು ಮರುಪರಿಶೀಲಿಸುತ್ತಿರುವ ಯಾವುದೇ ಸುಳಿವು ನಮಗೆ ದೊರೆತಿಲ್ಲ. ದೊಡ್ಡ ಮೊತ್ತದ ಬಾಕಿಯನ್ನು ಉಳಿಸಿಕೊಂಡಿದ್ದರೂ ಭಾಗೀದಾರಿಕೆಯ ಭಾವನೆಯಿಂದಾಗಿ ಬಾಂಗ್ಲಾದೇಶಕ್ಕೆ ವಿದ್ಯುಚ್ಛಕ್ತಿ ಪೂರೈಕೆಯನ್ನು ಮುಂದುವರಿಸಿದ್ದೇವೆ ಎಂದು ಅದಾನಿ ಗುಂಪಿನ ವಕ್ತಾರರೊಬ್ಬರು ಸ್ಕ್ರೋಲ್ ಜಾಲತಾಣದ ಸುಪ್ರಿಯಾ ಶರ್ಮಾ ಮತ್ತು ಆಯುಷ್ ತಿವಾರಿ ಅವರ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. kenya ದೇಶದಲ್ಲಿನ ಇತ್ತೀಚಿನ ಬೆಳವಣಿಗೆಗಳ ಕುರಿತು ಈ ವಕ್ತಾರರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಮೋದಿಯವರ ರಾಯಭಾರವು ಹೊರದೇಶಗಳಲ್ಲಿ ಅದಾನಿ ವ್ಯಾಪಾರ ಉದ್ಯಮಗಳ ಹಿತಾಸಕ್ತಿಯನ್ನು ಕಾಯುತ್ತಿದೆ ಎಂಬ ಪ್ರತಿಪಕ್ಷಗಳ ಆರೋಪಗಳಿಗೆ ಉತ್ತರ ನೀಡಿಲ್ಲ. 2014ರಲ್ಲಿ ಮೋದಿಯವರು ಪ್ರಧಾನಿ ಆಗುವ ತನಕ ಹೊರದೇಶಗಳಲ್ಲಿನ ಅದಾನಿ ಯೋಜನೆಗಳು ಕೇವಲ ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯಾದಲ್ಲಿ ಕಲ್ಲಿದ್ದಲು ಗಣಿಗಾರಿಕೆಗಷ್ಟೇ ಸೀಮಿತವಾಗಿದ್ದವು. ಇದೀಗ ಏಷ್ಯಾದಿಂದ ಆಫ್ರಿಕಾದವರೆಗೆ ವ್ಯಾಪಕ ಶ್ರೇಣಿಯ ಮೂಲಭೂತ ಸೌಕರ್ಯ ಯೋಜನೆಗಳು ಅದಾನಿ ಸಾಮ್ರಾಜ್ಯದ ಪಾಲಾಗಿವೆ. ದಕ್ಷಿಣ ಏಷ್ಯಾದಲ್ಲಿ ಅದಾನಿ ಯೋಜನೆಗಳ ಕುರಿತ ವಿವಾದ ಬಾಂಗ್ಲಾಕ್ಕೆ ಮಾತ್ರವೇ ಸೀಮಿತವಲ್ಲ. ಪವನ ವಿದ್ಯುತ್ ಉತ್ಪಾದನೆ ಯೋಜನೆಯೊಂದನ್ನು ಅದಾನಿ ಕಂಪನಿಗೆ ನೀಡುವಂತೆ ಮೋದಿಯವರು ಶ್ರೀಲಂಕೆಯ ಮೇಲೆ ಒತ್ತಡ ಹೇರಿದ್ದರೆಂದು ವರದಿಯಾಗಿದೆ. 2021ರ ನವೆಂಬರ್ನಲ್ಲಿ ಶ್ರೀಲಂಕೆಯ ಅಂದಿನ ಅಧ್ಯಕ್ಷ ಗೊಟಬ್ಯ ರಾಜಪಕ್ಷ ಅವರು ತಮಗೆ ತಿಳಿಸಿದ್ದರೆಂದು ಶ್ರೀಲಂಕಾ ವಿದ್ಯುಚ್ಛಕ್ತಿ ಮಂಡಳಿಯ ಅಧಿಕಾರಿಯೊಬ್ಬರು ಆ ದೇಶದ ಸಂಸದೀಯ ಸಮಿತಿಯ ಮುಂದೆ ಸಾಕ್ಷ್ಯ ನುಡಿದಿದ್ದರು. ಗ್ಲಾಸ್ಗೋದ ಪರ್ಯಾವರಣ ಬದಲಾವಣೆ ಸಮಾವೇಶದ ಸಂದರ್ಭದಲ್ಲಿ ರಾಜಪಕ್ಷ ಮೋದಿಯವರನ್ನು ಭೇಟಿಯಾದ ಕೆಲವೇ ದಿನಗಳಲ್ಲಿ ಈ ಸಾಕ್ಷ್ಯದ ವಿವರಗಳು ವರದಿಯಾಗಿದ್ದವು. ತಿಂಗಳುಗಳ ನಂತರ ಕೊಲಂಬೋ ಬಂದರಿನ ಪೂರ್ವ ಕಂಟೈನರ್ ಟರ್ಮಿನಲ್ ನಿರ್ವಹಣೆಯನ್ನು ಅದಾನಿ ಕಂಪನಿಗೆ ಒಪ್ಪಿಸುವ ಸಾಧ್ಯತೆ ಹೊರಬಿದ್ದಿತ್ತು. ಕಾರ್ಮಿಕ ಸಂಘಟನೆಗಳು ಮತ್ತು ಬೌದ್ಧ ಧರ್ಮಗುರುಗಳ ಪ್ರತಿಭಟನೆಗಳ ನಂತರ ಶ್ರೀಲಂಕಾ ಸರ್ಕಾರ ಈ ಒಪ್ಪಂದದಿಂದ ಹಿಂದೆ ಸರಿಯಿತು. ಆದರೆ ಅದೇ ಬಂದರಿನ ಮತ್ತೊಂದು ಟರ್ಮಿನಲ್ ನಿರ್ವಹಣೆಯ ಹಕ್ಕು ಅದಾನಿ ಕಂಪನಿಯ ವಶವಾದವು. ಈ ವರ್ಷ ನೇಪಾಳದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ವಹಿಸಿಕೊಳ್ಳುವ ಕುರಿತು ಅದಾನಿ ಕಂಪನಿ ಅಲ್ಲಿನ ಸರ್ಕಾರದೊಂದಿಗೆ ಮಾತುಕತೆ ನಡೆಸಿದೆ. ಚೀನಿ ಸಾಲಗಳ ನೆರವಿನಿಂದ ನಿರ್ಮಿಸಲಾಗಿರುವ ಪೋಖರಾ ಮತ್ತು ಬೈರಾಹವಾ ವಿಮಾನ ನಿಲ್ದಾಣಗಳು ಈವರೆಗೆ ಆರ್ಥಿಕವಾಗಿ ಕಾರ್ಯಸಾಧು ಆಗಿಲ್ಲ. ಜೆಟ್ ವಿಮಾನಗಳಿಗೆ ಅತಿ ಎತ್ತರದ ವಾಯುಮಾರ್ಗಗಳನ್ನು ಭಾರತ ಈವರೆಗೆ ತೆರೆಯದೇ ಇರುವುದೇ ಇದಕ್ಕೆ ಕಾರಣ. ನೇಪಾಳದ ಪ್ರಧಾನಿ 2023ರ ಜೂನ್ ತಿಂಗಳಿನಲ್ಲಿ ಮೋದಿಯವರೊಂದಿಗೆ ಈ ವಿಚಾರ ಪ್ರಸ್ತಾಪಿಸಿದ್ದರು. ಈ ಭೇಟಿಯ ಬೆನ್ನಲ್ಲೇ ಅದಾನಿ ಕಂಪನಿಯ ಅಧಿಕಾರಿಗಳು ನೇಪಾಳದ ನಾಗರಿಕ ವಿಮಾನಯಾನ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಲು ಕಾಠ್ಮಂಡುವಿಗೆ ತೆರಳಿದ್ದರು. ನೇಪಾಳದ ಅರ್ಥಮಂತ್ರಿಯೇ ಈ ಸಂಗತಿಯನ್ನು ತಿಳಿಸಿದ್ದರು.
ದಕ್ಷಿಣ ಏಷ್ಯಾದ ಹೊರಗೂ ಅದಾನಿ ಉದ್ಯಮ ಸಾಮ್ರಾಜ್ಯ ವಿಸ್ತರಣೆಯು ಮೋದಿ ರಾಯಭಾರದ ಬಾಲಂಗೋಚಿ. 2017ರ ಮಾರ್ಚ್ ತಿಂಗಳಿನಲ್ಲಿ ಮಲೇಷಿಯಾದ ಪ್ರಧಾನಮಂತ್ರಿಯವರು ಮೋದಿಯವರ ಆಹ್ವಾನದ ಮೇರೆಗೆ ನವದೆಹಲಿಗೆ ಭೇಟಿ ನೀಡಿದ್ದರು. ಭಾರತೀಯ ಉದ್ಯಮ ಕಂಪನಿಗಳಿಗೆ ಮಲೇಷಿಯಾದಲ್ಲಿ ಹೂಡಿಕೆಯ ಅವಕಾಶಗಳು ಮತ್ತು ಉಭಯ ದೇಶಗಳ ನಡುವಣ ಆರ್ಥಿಕ ಸಂಬಂಧಗಳ ಸುಧಾರಣೆ ಕುರಿತು ಮಾತುಕತೆ ನಡೆಯಿತು. ತಿಂಗಳ ನಂತರ ಮಲೇಷಿಯಾದ ಕೇರಿ ದ್ವೀಪದಲ್ಲಿ ಬೃಹತ್ ಕಂಟೈನರ್ ಪೋರ್ಟ್ ಪ್ರಾಜೆಕ್ಟ್ ಅನ್ನು ನಿರ್ಮಿಸುವ ಒಪ್ಪಂದವೊಂದಕ್ಕೆ ಅದಾನಿ ಗ್ರೂಪ್ ಸಹಿ ಹಾಕಿತು. 2018ರ ಜೂನ್ ತಿಂಗಳಿನಲ್ಲಿ ಮೋದಿಯವರು ಸಿಂಗಪುರಕ್ಕೆ ತೆರಳಿದ್ದರು. ಅಲ್ಲಿನ ಪ್ರಧಾನಿಯನ್ನು ಭೇಟಿ ಮಾಡಿದ್ದರು. ತಿಂಗಳ ನಂತರ ಅಲ್ಲಿನ ಸರ್ಕಾರಿ ಒಡೆತನದ ಉದ್ಯಮವಾದ ಟೆಮಾಸೆಕ್ ಅದಾನಿ ಬಂದರುಗಳಲ್ಲಿ 10,000 ಕೋಟಿ ರೂಪಾಯಿಗಳ ಬಂಡವಾಳ ಹೂಡಿತು. 2023ರ ಅಕ್ಟೋಬರ್ನಲ್ಲಿ ತಾಂಜಾನಿಯಾ ಅಧ್ಯಕ್ಷೆ ಸಮೀಹಾ ಸಲುಹಾ ಅವರು ಭಾರತಕ್ಕೆ ಭೇಟಿ ನೀಡಿ ಮೋದಿಯವರೊಂದಿಗೆ ಮಾತುಕತೆ ನಡೆಸಿದ್ದರು. 8 ತಿಂಗಳ ನಂತರ 2014ರ ಮೇ ತಿಂಗಳಿನಲ್ಲಿ ತಾಂಜಾನಿಯಾದ ದಾರ್ ಎಸ್ ಸಲಾಂ ಬಂದರು ನಿರ್ವಹಣೆಯ 30 ವರ್ಷಗಳ ಅವಧಿಯ ರಿಯಾಯಿತಿ ಒಪ್ಪಂದಕ್ಕೆ ಅದಾನಿ ಗ್ರೂಪ್ ಅಂಕಿತ ಹಾಕಿತ್ತು. ಅಬುಧಾಬಿಯ AD ports group ಜೊತೆಗೆ ಕೈ ಜೋಡಿಸಿ ಟರ್ಮಿನಲ್ ಸೇವೆಗಳನ್ನು ಒದಗಿಸುವ ಒಪ್ಪಂದವನ್ನು ಮಾಡಿಕೊಂಡಿತು. AD ports ಕಂಪನಿಯ 95% ಷೇರು ಬಂಡವಾಳವನ್ನು ಖರೀದಿಸಿತು. ಇತ್ತೀಚೆಗೆ 2024ರ ಜುಲೈ ಆಗಸ್ಟ್ನಲ್ಲಿ ವಿಯೆಟ್ನಾಂ ದೇಶದ ಪ್ರಧಾನಿ ದೆಹಲಿಗೆ ಬಂದಿದ್ದರು. ಮೋದಿಯವರನ್ನು ಭೇಟಿಯಾದ ದಿನವೇ ಗೌತಮ್ ಅದಾನಿಯವರನ್ನು ಭೇಟಿಯಾಗಿದ್ದರು. ವಿಯೆಟ್ನಾಮಿನ 2 ವಿಮಾನ ನಿಲ್ದಾಣಗಳಲ್ಲಿ ಬಂಡವಾಳ ಹೂಡಿಕೆಯನ್ನು ಅದಾನಿ ಗ್ರೂಪ್ ಪರಿಗಣಿಸಿದೆ ಎಂಬುದಾಗಿ ಪ್ರಕಟಿಸಿದರು. ಈ ದೇಶದಲ್ಲಿ ಸೀಫೋರ್ಟ್ ನಿರ್ಮಿಸಲು ಅದಾನಿ ಯೋಜನೆಗೆ ಈಗಾಗಲೇ ಅನುಮೋದನೆ ದೊರೆತಿದೆ. 2017ರಲ್ಲಿ ಮೋದಿಯವರು ಇಸ್ರೇಲ್ಗೆ ಭೇಟಿ ನೀಡಿದ್ದರು. ಆ ನಂತರ ಅದಾನಿ ಗ್ರೂಪ್ ಇಸ್ರೇಲ್ ಜೊತೆಗೆ ಗಣನೀಯ ವ್ಯಾಪಾರ ಸಂಬಂಧವನ್ನು ಬೆಳೆಸಿಕೊಂಡಿದೆ. 2018ರ ಜನವರಿಯಲ್ಲಿ ಇಸ್ರೇಲ್ ಪ್ರಧಾನಿ ದೆಹಲಿಗೆ ಭೇಟಿ ನೀಡಿದ್ದರು. ಅದೇ ವರ್ಷದ ಡಿಸೆಂಬರ್ನಲ್ಲಿ ಇಸ್ರೇಲಿನ ಎಲ್ಬಿಟ್ ಸಿಸ್ಟಮ್ಸ್ ಜೊತೆ ಕೈಜೋಡಿಸಿ ತೆಲಂಗಾಣದಲ್ಲಿ ವೈಮಾನಿಕ ಮಿಲಿಟರಿ ಡ್ರೋನ್ ತಯಾರಿಕೆ ಸ್ಥಾವರವನ್ನು ಅದಾನಿ ಕಂಪನಿ ಉದ್ಘಾಟಿಸಿತು. 2022ರಲ್ಲಿ ಇಸ್ರೇಲ್ನ ಹೈಫಾ ವಿಮಾನ ನಿಲ್ದಾಣ ನಿರ್ವಹಣೆಯನ್ನು ವಹಿಸಿಕೊಂಡಿತು. ಗೌತಮ್ ಅದಾನಿ ಅವರು ಪ್ರಧಾನಿ ಮೋದಿಯವರ ನಿಕಟವರ್ತಿ ಎಂಬುದು ಜನಜನಿತ. ಇಬ್ಬರೂ ಗುಜರಾತಿನವರು. ಮೋದಿಯವರು 2014ರಲ್ಲಿ ಪ್ರಧಾನಿ ಆದಾಗಿನಿಂದ ಅದಾನಿ ಗ್ರೂಪ್ ತನ್ನ ವ್ಯಾಪಾರೋದ್ಯಮದ ಹಸ್ತಗಳನ್ನು ಆಕ್ರಮಣಕಾರಿಯಾಗಿ ಚಾಚಿದೆ. ಭಾರತದಲ್ಲಿ ಅತಿ ಹೆಚ್ಚಿನ ವಿಮಾನ ನಿಲ್ದಾಣಗಳು, ಸೀಫೋರ್ಟ್ಗಳು, ಕಲ್ಲಿದ್ದಲು ಗಣಿಗಳು, ವಿದ್ಯುತ್ ಸ್ಥಾವರಗಳು, ಗ್ಯಾಸ್ ಸ್ಟೇಷನ್ಗಳ ಒಡೆತನದ ಖಾಸಗಿ ಕಂಪನಿಯಾಗಿ ಹೊರಹೊಮ್ಮಿದೆ. 2023ರ ಫೆಬ್ರವರಿಯಲ್ಲಿ ಲೋಕಸಭೆಯಲ್ಲಿ ಮಾತನಾಡುತ್ತಾ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು, ಇದು ಭಾರತದ ವಿದೇಶಾಂಗ ನೀತಿ ಅಲ್ಲ, ಇದು ಅದಾನಿ ಅವರ ವಿದೇಶಾಂಗ ನೀತಿ ಎಂದು ಟೀಕಿಸಿದ್ದರು. ತನ್ನ ಎಲ್ಲ ಪ್ರಭಾವವನ್ನು ಕೇವಲ ಒಬ್ಬ ಖಾಸಗಿ ಉದ್ಯಮಿಯ ಏಳಿಗೆಗೆ ಬಳಸುತ್ತಿರುವ ಮೋದಿ ಸರ್ಕಾರದ ವಿವೇಕವನ್ನು ಹಲವು ಬಾರಿ ಅವರು ಪ್ರಶ್ನಿಸಿದ್ದಾರೆ. ಕಳೆದ ವರ್ಷ ಅದಾನಿ ಗ್ರೂಪ್ ಮೇಲೆ ಕಾರ್ಪೊರೇಟ್ ವಂಚನೆಗಳು ಮತ್ತು ಕಪ್ಪು ಹಣವನ್ನು ಬಿಳಿಯಾಗಿಸುವ ಆರೋಪಗಳನ್ನು ಅಮೆರಿಕದ ಹಿಂಡೆನ್ಬರ್ಗ್ ಮಾಡಿದ ನಂತರ ಈ ಪ್ರಶ್ನೆಗಳು ಮತ್ತಷ್ಟು ದಟ್ಟವಾಗಿವೆ. ಅದಾನಿ ಗುಂಪಿನ ಪರವಾಗಿ ಕಪ್ಪು ಹಣವನ್ನು ಬಿಳಿಯಾಗಿಸಿ ತೈವಾನ್ ನಾಗರಿಕನೊಬ್ಬನು ಸ್ವಿಸ್ ಬ್ಯಾಂಕ್ನಲ್ಲಿ ಇರಿಸಿದ್ದ 311 ದಶಲಕ್ಷ ಡಾಲರ್ಗಳನ್ನು ಸ್ವಿಸ್ ಸರ್ಕಾರ ಇತ್ತೀಚೆಗಷ್ಟೇ ಫ್ರೀಸ್ ಮಾಡಿತ್ತು. ಈ ಹಣಕ್ಕೂ ತನಗೂ ಸಂಬಂಧವಿಲ್ಲ ಎಂದು ಅದಾನಿ ಕಂಪನಿ ಆಪಾದನೆಯನ್ನು ತಳ್ಳಿಹಾಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.